ನಿರಂತರ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದವರಿಗೆ ಕಾದಿದೆ ಕಂಟಕ. ಮನೆ ಬಾಗಿಲಿಗೆ ಬರಲಿದ್ದಾರೆ ಟ್ರಾಫಿಕ್ ಪೊಲೀಸ್. ಮನೆ ಬಾಗಿಲಿಗೆ ಬಂದು ದಂಡದ ಹಣ ಕಟ್ಟಿಸಿಕೊಳ್ತಿದ್ದಾರೆ ಟ್ರಾಫಿಕ್ ಪೊಲೀಸರು. 50,000ಕ್ಕೂ ಅಧಿಕ ದಂಡ ಹೊಂದಿದ್ದಾರೆ. ವಾಹನ ಸವಾರಿಗೆ ಶಾಕ್. ನಿಮ್ಮ ವಾಹನ 50,000ಕ್ಕೂ ಅಧಿಕ ದಂಡದ ಹೊಂದಿದ್ರೆ ಹುಷಾರ್. ಮನೆಗೆ ಬಂದು ದಂಡದ ಹಣ ಕೇಳಲಿದ್ದಾರೆ ಟ್ರಾಫಿಕ್ ಪೊಲೀಸರು. ಈಗಾಗಲೇ ಹಲವು ವಾಹನ ಮಾಲೀಕರಿಂದ ದಂಡ ಸಂಗ್ರಹ. 2300ಕ್ಕೂ ಅಧಿಕ ವಾಹನಗಳು 50,000ಕ್ಕೂ ಅಧಿಕ ದಂಡ ಹೊಂದಿದೆ. ಟ್ರಾಫಿಕ್ ಫೈನ್ ಕಟ್ಟದಿದ್ರೆ ಚಾರ್ಜ್ ಶೀಟ್ ಮಾಡಲಿದ್ದಾರೆ ಪೊಲೀಸರು. ಕೋರ್ಟ್ನಿಂದ ಮನೆಗೆ ಬರಲಿದೆ ಸಮನ್ಸ್.
ಬೆಂಗಳೂರು ಸಂಚಾರ ಪೊಲೀಸ್ ವತಿಯಿಂದ ಯಾರು 50,000ಕ್ಕೆ ಮೇಲ್ಪಟ್ಟು ಇನ್ನ ಪಾವತಿ ಮಾಡದೇ ಇರೋಂಥ ದಂಡಗಳಿದ್ದಾವೆ, ಅದನ್ನು ನಾವು ಒಂದು ಲೆಕ್ಕ ಮಾಡಿ ಸುಮಾರು 2681 ವಾಹನಗಳ ಮೇಲೆ ಈ ರೀತಿ 50,000 ಮೇಲ್ಪಟ್ಟು ದಂಡಗಳು ಇನ್ನೂ ಇದ್ದಾವೆ. ಸೊ ಅದನ್ನು ನಾವು ಅಡ್ರೆಸ್ ತಗೊಂಡು ಅದನ್ನು ಪತ್ತೆ ಮಾಡಿ ಅವರಿಂದ ಅದನ್ನು ಪಾವತಿಸ್ಕೊಳ್ತಾ ಇದ್ದೀವಿ. ಸೊ ಇದನ್ನು ನಾವು 10 ದಿವಸದ ಹಿಂದೆ ಶುರು ಮಾಡಿದ್ದೀವಿ. ಇದುವರೆಗೂ ಒಂದು ಸುಮಾರು 120 ಜನರಿಂದ ಆಗಿದೆ. ಹಲವಾರು ಜನ ಅಡ್ರೆಸ್ಗಳು ಬದಲಾಗಿದ್ದಾವೆ. ಬಟ್ ನಮಗಿನ್ನ ವಾಹನ ಡೇಟಾಬೇಸಿಂದ ಡೀಟೇಲ್ಸ್ಗಳನ್ನು ತಗೊಂಡು ಅವ್ರನ್ನ ಪ್ರತಿಯೊಂದು ವಾಹನವನ್ನು ಪತ್ತೆ ಮಾಡಬೇಕು ಅಂತ ನಾವು ಒಂದು ಕಾರ್ಯಗಳನ್ನು ಮಾಡ್ಕೊಳ್ತೀವಿ.
ಹೋದಾಗ.
ಇಲ್ಲ, ನಾವು ಅವರು ಹಂತ ಅವರಿಗೆ ತಿಳಿಸ್ತಾ ಇದ್ವಿ. ಏನಾಗಿದೆ, ಕೆಲವು ಬಾರಿ ಕೈ ಬದಲಾವಣೆ ಆಗಿದೆ ಹಲವಾರು ವಾಹನಗಳು. ಹಾಗಾಗಿ ಒರಿಜಿನಲ್ ಓನರ್ ಅಡ್ರೆಸ್ ಇರುತ್ತೆ, ಈಗ ಪ್ರಸ್ತುತ ಓನರ್ಗೆ ಇರೋದಿಲ್ಲ. ಸೊ ಅವ್ರಿಗೆ ನಾವು ನೋಟಿಸ್ ಕೊಟ್ಟು ಈ ಥರ ಇದು ಮಾಡಿ ಅಂತ ಕೊಡ್ತಾ ಇದ್ವಿ, ಸಮಯಾವಕಾಶ ಕೊಡ್ತೀವಿ.
ಮುಂದೆ ಏನು ಸರ್, ಕಟ್ಟದೇ ಇದ್ರೆ ಅಥವಾ ಏನಾದರೂ
ಸೊ ಅವಾಗ ನಾವು ಕೋರ್ಟಿಗೆ ಚಾರ್ಜ್ ಶೀಟನ್ನು ಹಾಕ್ತೀವಿ. ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಪ್ರಕ್ರಿಯೆ ಶುರು ಆಗುತ್ತೆ, ವಾರೆಂಟು ಸಮನ್ ಆಗುತ್ತೆ. ಆಮೇಲೆ ಅವರು ಅಪಿಯರ್ ಆಗಿ ಕಟ್ಟಲಿಲ್ಲ ಅಟ್ಯಾಚ್ಮೆಂಟ್ ಆಗುತ್ತೆ. ಸೊ ಏನು ಕೋರ್ಟ್ ಪ್ರೋಸೆಸ್ ಇದೆ ಅದನ್ನು ನಡ್ಕೊಂಡು ಹೋಗ್ತೀವಿ.
ಸರ್, ಒಂದಷ್ಟು ಜನಕ್ಕೆ ಗೊತ್ತಿಲ್ಲದೇನೆ ಅವ್ರಿಗೆ.
ಯಾವುದು ವಿನಾಯಿತಿ ಇಲ್ಲಪ್ಪ ಆ ರೀತಿ. 6 ವರ್ಷದ ಕೆಳಗೆ ಮಕ್ಕಳಿದ್ರೆ ಅವ್ರಿಗೆ ಹೆಲ್ಮೆಟ್ಟಿಂದ ವಿನಾಯಿತಿ ಇಲ್ಲ, ಮೇಲ್ಪಟ್ಟಿದ್ರೆ ವಿನಾಯಿತಿ ಇಲ್ಲ. ಅದೇ ರೀತಿ ಸ್ಕೂಲ್ ಮಕ್ಕಳನ್ನ ತೊಗೊಂಡೋಗ್ತಾ ಇದೀವಿ ಅಂತ ರಾಶಿ ರಾಶಿಯಾಗಿ ತ್ರಿಬಲ್ ರೈಡಿಂಗು 4 ಜನ 5 ಜನ ಕೂತ್ಕೊಂಡು ಹೋಗೋದು ತಪ್ಪು. ಅದೇ ರೀತಿ ಒಂದು ಆಟೋದಲ್ಲಿ 4 ಜನ ಇರ್ಬೋದು, 3 ಜನ ಪ್ಲಸ್ ಡ್ರೈವರ್. ಅದೇ ರೀತಿ ನೀವು 12 ಮಕ್ಕಳು 10 ಮಕ್ಕಳನ್ನ ಕರ್ಕೊಂಡು ಹೋಗೋದು ತಪ್ಪಲ್ದಲ್ಲೇ ಬಹಳ ಅಪಾಯಕಾರಿ ಕೂಡ. ತಾವು ಮೊನ್ನೆ ನಾವು ನಾವು ಏನಂತಾರೆ ಕಾರ್ಯಾಚರಣೆ ಮಾಡಿದಾಗ ನೋಡಿರ್ಬೋದು, ಒಂದೊಂದು ಆಮ್ನಿ ವ್ಯಾನಲ್ಲಿ 6 ಜನ ಕೂತ್ಕೋಬೋದು ಡ್ರೈವರ್ ಅಲ್ಲದೆ. ನಾವು 14 ಜನ 15 ಜನ ಕೂತಿರೋದು ನೋಡಿದ್ವಿ. ಸೊ ಆ ರೀತಿ ಯಾವುದು ವಿನಾಯಿತಿ ಇಲ್ಲ. ಸೊ ಅದು ತಪ್ಪು ತಿಳುವಳಿಕೆ ಇರೋದು ಬೇಡ.
ಸರ್,
2681 ಜನ ಇದ್ದಾರೆ. ಜನ ವಾಹನಗಳಿದೆ, ವಾಹನಗಳ ಮೇಲೆ ದಂಡ ಇಲ್ಲ.
ಅಲ್ಲ, 50,000 ದಂಡ ಇರುವಂಥದ್ದು
50,000ಕ್ಕಿಂತ ಮೇಲಿರುವಂಥ ದಂಡ
ಅತಿ ಹೆಚ್ಚಿರೋದು ಏನಾದ್ರು
1,41,000ದ್ದು ಇತ್ತು. ಅದು ಪತ್ತೆಯಾಗಿ ನಾವು ಅದನ್ನು ಅವರಿಂದ ಪಾವತಿಸ್ಕೊಂಡ್ವಿ.
3 ಲಕ್ಷದ ಇದೆ ಸರ್.
ಅಲ್ಲಿ ರೀಸೆಂಟ್ ಆಗಿದೆ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.